ಮತ್ತೆ ಸಾಕಷ್ಟು ಜನರಿಗೆ ಇರುವಂತಹ ಕುತೂಹಲ, ನಿಮ್ಮಲ್ಲಿ ಇವಾಗ ನೀವು ಬಾಯ್ ಆಗಿ ಗರ್ಲ್ ಆಗಿ ಚೇಂಜ್ ಆಗಿದ್ದೀರಾ ಅಂದರೆ ಗಂಡಿನಿಂದ ಒಂದು ಹೆಣ್ಣಾಗುವಂತಹ ಪ್ರೋಸೆಸ್ ಮತ್ತು ಒಂದು ಹೆಣ್ಣು ಒಂದು ಗಂಡಾಗುವಂತಹ ಪ್ರೋಸೆಸ್, ಈ ಪ್ರಕ್ರಿಯೆಗಳು ಹೇಗೆ ನಡೆಯುತ್ತೆ ಇನ್ನು ಮೆಡಿಕಲಲ್ಲಿ ಕೂಡ?
ಇದು ಪ್ರಕ್ರಿಯೆ ಹೇಗೆ ಅಂತಂತಂದರೆ ಲೈಕ್ ನೀವು ತುಂಬ ಫೆಮಿನಿಸಮ್ ಫೀಲಿಂಗ್ ಇಟ್ಕೊಂಡಿರ್ತೀರ, ಲೈಕ್ ನೀವು ಆ ಒಂದು ಜ ಜೆನ್ ಜೆನೆಟಲ್ ಪಾರ್ಟಲ್ಲಿ ಅನ್ಕಂಫರ್ಟಬಲ್ ಝೋನ್ ಕ್ರಿಯೇಟ್ ಮಾಡ್ತಿರ್ತೀರ. ಸೊ ಹೇಗಾಗುತ್ತೆ ಅಂತ ಅಂದರೆ ಒಂದು ಎಸ್ ಆರ್ ಎಸ್ ಅಂತ ಹೇಳ್ತಾರೆ, ಸೆಕ್ಸ್ ರಿಅಸೈನ್ಮೆಂಟ್ ಸರ್ಜರಿ ಅಂತ. ಆ ಸೆಕ್ಸ್ ರಿಅಸೈನ್ಮೆಂಟ್ ಸರ್ಜರಿ ಹೆಂಗೆ ಅಂತ ಅಂತಂದರೆ ನಿಮ್ಮನ್ನ ಒಂದು ವರ್ಷ ತನಕ ಕೌನ್ಸಿಲಿಂಗ್ ಮಾಡ್ತಾರೆ, ಒಂದು ವರ್ಷ ತನಕ ನಿಮ್ಮ ಟ್ರ್ಯಾಕಲ್ಲಿ ಇರ್ತಾರೆ, ಒಂದು ವರ್ಷ ತನಕ ನಿಮ್ಗೆ ಅಸೆಸ್ ಮಾಡ್ತಾರೆ. ಈ ಅಸಿಸ್ಟೆಂಟಲ್ಲಿ ಅಸಿಸ್ಟಲ್ಲಿ ಏನು ರಿಸಲ್ಟ್ ಬರುತ್ತೆ ಅಂತ ಅಂತ ಬೇಸ್ ಮೇಲೆ. ಎಕ್ಸಾಂಪಲ್ ಒಬ್ರು ಹೇಳ್ತಾರೆ, ಇಲ್ಲ ನಾನು ಮಾಡ್ಸಲ್ಲ, ಇಷ್ಟೆಲ್ಲ ಇದ್ರೆ ನಾನು ಮಾಡ್ಸೋಕೆ ಹೋಗಲ್ಲ, ನಂಗೆ ಬೇಡ ನೋವು ಅಂತಾರೆ. ಇಲ್ಲ ನಾನು ಮಾಡಿಸ್ಲೇಬೇಕು ಅಂತಲೂ ಸ್ವಲ್ಪ ಜನ ತುಂಬ ಪಟ್ಟೆ ಹಿಡಿತಾರೆ. ಆ ಥರ ಇದ್ದಾಗ ತುಂಬ ಜನ ಯಾರು ಮಾಡಿಸ್ಬೇಕು ಅಂತಾರೆ ಅವ್ರಿಗೆ ಏನು ಮಾಡ್ತಾರೆ, ಒಂದು ಲೆಟ್ರ್ ಬರ್ಕೊಡ್ತಾರೆ. ಈ ಥರ ಒಂದು ಎಸ್ ಆರ್ ಎಸ್ ಪ್ರೊಸೆಸ್ ಮಾಡ್ತಿರೋರ್ಗೆ ಏನಾಗುತ್ತೆ, ಲೆಟ್ರ್ ಕೊಟ್ಟಾಗ ಆ ಕೌನ್ಸ್ಲಿಂಗ್ ಪ್ರೊಸೆಸ್ ಮುಗಿಸಿದ್ದಾರೆ ಇವರು, ಇವ್ರು ಈ ಥರ ಹೋಗೋಕೆ ರೆಡಿ ಇದ್ದಾರೆ, ಇದು ಸರ್ಜರಿ ಆಗೋಕೆ ರೆಡಿ ಇದ್ದಾರೆ ಅಂತ ಅಂದಾಗ ಅವ್ರನ್ನ ಡಾಕ್ಟ್ರು, ಯೂರಾಲಜಿ ಡಿಪಾರ್ಟ್ಮೆಂಟ್ ಡಾಕ್ಟ್ರು ಬಂದುಬಿಟ್ಟು ಒಂದಷ್ಟು ಅವ್ರ ಹತ್ರನೂ ಮಾತಾಡಿಬಿಟ್ಟು ಆಮೇಲೆ ಸರ್ಜರಿ ಪ್ರಕ್ರಿಯೆನ ಸ್ಟಾರ್ಟ್ ಮಾಡ್ತಾರೆ. ಏನಿಲ್ಲ ಅಂದರೆ ಒಂದರಿಂದ ಎರಡು ಅನಸ್ತೇಷಿಯಾ ಕೊಡ್ತಾರೆ ನಿಮಗೆ. ಒಂದರಿಂದ ಎರಡು ಅನಸ್ತೇಷಿಯಾ ಕೊಟ್ಟ ಮೇಲೆ ಬೇಸ್ಡ್ ಆನ್ ನೀವು ಹೆಂಗೆ ರಿಯಾಕ್ಟ್ ಮಾಡ್ತೀರಾ, ಇಲ್ಲ ತುಂಬ ಬ್ಯಾಕ್ ಪೇಯ್ನ್ ಇದೆ, ಇಲ್ಲ ನಮ್ಮ ಆಗ್ತಿಲ್ಲ ಹಂಗೆ ಅಂತಾನೆ ಎಲ್ಲ ಚೆಕ್ ಮಾಡ್ತಾರೆ. ನಮ್ಮ ತಕ್ಷಣ ಸರ್ಜರಿ ಪ್ರೋಸೆಸ್ ಮಾಡ್ತಾರೆ. ಸರ್ಜರಿ ಪ್ರೋಸೆಸ್ ಆದಮೇಲೆ ಏನು ನಿಮ್ಮ ಜೆನಿಟಲ್ ಪಾರ್ಟ್ ಇದೆ ಅದನ್ನು ಲೇಸರಲ್ಲಿ ಹಿಂಗೆ ಕುಯ್ದುಬಿಟ್ಟು ಮಾಂಸ ಮಾತ್ರ ತೆಗೆದುಬಿಟ್ಟು ಚರ್ಮನ ಹಿಂಗೆ ಒಳಗೆ ಹಾಕಿಬಿಟ್ಟು ವೆಜೈನಲ್ ಕನ್ಸ್ಟ್ರಕ್ಷನ್ ಮಾಡ್ತಾರೆ. ಓಕೆನಾ? ಈ ವೆಜೈನಲ್ ಕನ್ಸ್ಟ್ರಕ್ಷನ್ ಹೇಗಿರುತ್ತೆ ಅಂದರೆ ಒಂದು ನೀವು ಒಂದಿಂದ ಸ ಸಿಕ್ಸ್ ಟು ಸೆವೆನ್ ಇಂಚಸ್ ಮಾತ್ರ ಇಂಟರ್ ಕೋರ್ಸ್ ಮಾತ್ರ ಮಾಡ್ಬೋದು ನೀವು ಅಷ್ಟೇ, ಅದ್ರ ಮೇಲೆ ಮಾಡೋಕ್ಕಾಗಲ್ಲ. ಆ ಥರ ಮಾಡ್ತಾರೆ. ಆಮೇಲೆ ಒಂದು ವಾರ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿರ್ತಾರೆ. ಒಂದು ವಾರ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ ತಕ್ಷಣವೇ ಲೈಕ್ ಅಷ್ಟು ಬೇಗ ಕ್ಲಿಯರ್ ಆಗಲ್ಲ.
ಅಂದರೆ ಯಾವ ಥರ ಹಾಸ್ಪಿಟಲ್ಸಲ್ಲಿ ಈ ಥರದ್ದೆಲ್ಲ ಸರ್ಜರೀಸ್ ನಡೆಯುತ್ತೆ?
ಈಗ ನೋಡಿ, ಈಗ ನಮ್ಮ ಬ ಇಡೀ ಕರ್ನಾಟಕದಲ್ಲಿ ಬೆ ಎಮ್ ಎಸ್ ರಾಮಯ್ಯ, ಬೆಂಗಳೂರಲ್ಲಿ ಎಮ್ ಎಸ್ ರಾಮಯ್ಯದಲ್ಲಿ ಮಾತ್ರ ಆಗ್ತಿರೋದೆ ಎಸ್ ಆರ್ ಎಸ್ ಪ್ರೊಸೆಸ್ಸು. ಅದು ಇದು ಬಂದ್ಬಿಟ್ಟು ಗಂಡಿಂದ ಹೆಣ್ಣಾಗೋರ್ಗೆ, ಹೆಣ್ಣಿಂದ ಗಂಡಾಗೋರ್ಗೆ ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ ಮಾಡ್ತಿದ್ದಾರೆ. ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ ಸ್ಪೆಷಲ್ ಡಾಕ್ಟರ್ಸ್ ಇದ್ದಾರೆ.
ಅದಕ್ಕೆ ಸ್ಪೆಷಲ್ ಡಾಕ್ಟರ್ಸ್ ಓಕೆ.
ಡಿಫ್ರೆಂಟ್ ಸರ್ಜನ್ಸ್ಗಳಿರ್ತಾರೆ, ಅವ್ರು ಮಾಡ್ತಿದ್ದಾರೆ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ. ಅದಾದಮೇಲೆ ಹಾರ್ಮೋನ್ ಥೆರಪಿ ಏನಾಗುತ್ತೆ ಮತ್ತೆ ಎಮ್ ಎಸ್ ರಾಮಯ್ಯದಲ್ಲಿ ಹೆಣ್ಣಿಂದ ಗಂಡಾದವ್ರಿಗೆ, ಗಂಡಿಂದ ಹೆಣ್ಣಾದವ್ರಿಗೆ ಅಲ್ಲಿ ಎಮ್ ಎಸ್ ರಾಮಯ್ಯದಲ್ಲಿ ಕೊಡ್ತಾರೆ ಅದು. ಸೊ ಈ ಥರ ಆದಮೇಲೆ ಒಂದು ವಾರ ಏನು ಮಾಡ್ತಾರೆ, ಲಿಕ್ವಿಡ್ ಕುಡಿಬೇಕು, ಯಾವುದು ರೈಸ್ ಐಟಮು, ಚಪಾತಿ ಗಿಪಾತಿ ತಿನ್ನಂಗೆ.
ಅಂದರೆ ಅದು ಸರ್ಜರಿ ಒನ್ ಡೇ ಎಷ್ಟು ಟೈಮಲ್ಲಿ ಇರುತ್ತೆ, ಎಷ್ಟು?
ಹಾಂ, okay. The surgery duration it will be around like four hours surgery.
Okay.
ತುಂಬ ಸೆನ್ಸಿಟಿವ್ ಸರ್ಜರಿ ಅಂದರೆ ಫೋರ್ ಅವರ್ಸ್ ಸರ್ಜರಿ ಆಗಿರುತ್ತೆ. ಸೊ ಅದಾದಮೇಲೆ ಏನಾಗುತ್ತೆ, ಲೈಕ್ ಆ ಫೋರ್ ಅವರ್ಸ್ ಸರ್ಜರಿ ಆದಮೇಲೆ ಯಾವಾಗ ನಿಮಗೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ತಾರೋ ಒಂದು ವಾರ ಆದಮೇಲೆ ಡಿಸ್ಚಾರ್ಜ್ ಮಾಡ್ತಾರೆ. ಆ ಒಂದು ವಾರ ತನಕ ನಿಮಗೆ ಮಲ್ಟಿಪಲ್ ಟೈಮ್ಸು ನಿಮಗೆ ಬ್ಯಾಂಡೇಜ್ನ ಚೇಂಜ್ ಮಾಡ್ತಾನೆ ಇರ್ತಾರೆ, ಓಕೆನಾ? ಸೊ ಬ್ಯಾಂಡೇಜ್ ಚೇಂಜ್ ಮಾಡ್ತಾನೆ ಇರ್ತಾರೆ. ಒಂದು ವಾರ ಆದಮೇಲೆ ಮನೆ ಕರ್ಕೊಂಬರ್ತಾರೆ. ನಮ್ಮನ್ನು ಯಾರು ನೋಡ್ಕೊತಾರೋ ಅವ್ರೇನು ಮಾಡ್ತಾರೆ, ಒಂದು ರೂಮಲ್ಲಿ ಕೂರಿಸ್ಬಿಟ್ಟು ಡಿಕಾಕ್ಷನ್ ಕೊಡೋದು, ಬೆಲ್ಲ ಕೊಡೋದು, ಕೊಬ್ಬರಿ ಕೊಡೋದು, ಆ ಥರ ಎಲ್ಲ ಮಾಡ್ತಾರೆ. That's one thing. And yes, of course ತುಂಬ ವೆರಿ ಪೇನ್ಫುಲ್ ಥಿಂಗ್ಸ್ ಇದು. ಏನು ಅಂತಂದರೆ ನಲ್ವತ್ತೊಂದು ದಿನ ಬ್ಲೀಡ್ ಆಗ್ತಾನೆ ಇರುತ್ತೆ ನಿಮಗೆ ಕಂಟಿನ್ಯೂಸ್ ಆಗಿ, ಓಕೆನಾ?
ಅಂದ್ರೆ for both women and men, both ಇಬ್ರಿಗೂ?
ಬೋತ್ ಇಬ್ರಿಗೂ.
ಓಕೆ.
ಬಟ್ ಹುಡುಗಿಂದ ಹುಡುಗ ಆಗೋರಿಗೆ ಬ್ರೆಸ್ಟ್ ಅಂತ ಹೇಳಲ್ಲ, muscles extra muscles remove surgery ಅಲ್ವಾ, ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಮಾತ್ರ ಇರುತ್ತೆ.
ಓಕೆ.
ಬಟ್ ನಮ್ಮದು ಟೋಟಲ್ ಜೆನೆಟಲ್ ಸರ್ಜರಿ ಅಲ್ವಾ, ನೀವು ಜನ ಅನ್ಕೊಂಡಿದ್ರೆ ಬರೀ ಫಾರ್ಟಿ ಒನ್ ಡೇಸ್ ಮಾತ್ರ ಬ್ಲೀಡಿಂಗ್ ಅಂತ. No, it's not that way. Based on person responded to the medical ಅದು ಕ್ಯೂರ್ ಆಗೋದು. ಸ್ವಲ್ಪ ಜನಕ್ಕೆ ಒನ್ ಮಂತ್ ಆಗೋದು, ಸ್ವಲ್ಪ ಜನಕ್ಕೆ ಟೂ ಮಂತ್ಸ್ ಆಗೋದು, ಸ್ವಲ್ಪ ತ್ರೀ ಮಂತ್ಸ್ ಕಂಟಿನ್ಯೂಸ್ ಹಾಗೆ. ಸಿ ಸರ್ಜರಿನೂ ತುಂಬ ಕಾನ್ಫ್ಲಿಕ್ಟ್ ತೊಗೊತಾ ಹೋಗ್ತಾ ಇರುತ್ತೆ, ಓಕೆನಾ? But very difficulty part actually. ಕಾಲು ಅಗಲ ಮಾಡೋಂಗಿಲ್ಲ, ಅಗಲ ಮಾ ಸಾರಿ ಕಾಲು ಅಗಲ ಮಾಡಬೇಕು, ಆಮೇಲೆ ಕೂಡ್ಸಂಗಿಲ್ಲ, ಕೂಡ್ಸಿದ್ರೆ ಸ ಯೂರಿನ್ ಪ್ಲೇ ಬ್ಲಾಕ್ ಆಗುತ್ತೆ. ಯಾಕಂದರೆ ಏನು ಆ ಮಸಲ್ ತೆಗಿತಾರೋ ಆ ಮೂರು ಮೂರು ನರಗಳನ್ನ ಹಿಂಗೆ ಎಳ್ಕೊಂಡು ಹಿಂಗೆ ಕಟ್ ಮಾಡ್ಕೊತಾರೆ. ಅದು ತುಂಬ sensitive sensitive surgery actually. ಆಮೇಲೆ ವಜೈನ ಕನ್ಸ್ಟ್ರಕ್ಷನ್ ವಜೈನ ಕನ್ಸ್ಟ್ರಕ್ಷನ್ ಆದಮೇಲೆ like as I said intercourse ಎಲ್ಲ ಮಾಡ್ಬೋದು. ಏನು ಹೆಣ್ಮಕ್ಳಿಗೆ ಏನು ಲೈಂಗಿಕ ಕ್ರಿಯೆಗಳು ಮಾಡ್ತಾರೋ we can part of that, ಓಕೆನಾ? ಆಮೇಲೆ ವಾಯ್ಸ್ ಥೆರಪಿ ಇದೆ. ವಾಯ್ಸ್ ಥೆರಪಿನೂ ಅಷ್ಟೇ, ಒಂದಷ್ಟು ಹಾರ್ಮೋನ್ಸ್ ಹಾರ್ಮೋನ್ ಥೆರಪಿ ತೊಗೊಬೇಕಾದ್ರೆ ವಾಯ್ಸ್ ಥೆರಪಿ ಕೊಡ್ತಾರೆ. ವಾಯ್ಸ್ ಥೆರಪಿ ಬಂದ್ಬಿಟ್ಟು ಫೀಮೇಲ್ ವಾಯ್ಸ್ ಥೆರಪಿ ಬರುತ್ತೆ, ಅದನ್ನು ಸ್ವಲ್ಪ ಡಿಫಿಕಲ್ಟ್. ಒಂದು ಗಂಡಿಂದ ಹೆಣ್ಣಾಗೋ ಪ್ರಕ್ರಿಯೆ ಇಷ್ಟೆಲ್ಲ ನಾವು ಚಾಲೆಂಜ್ ಫೇಸ್ ಮಾಡಬೇಕಾದ್ರೆ ಈ ಸೊಸೈಟಿ ಮಧ್ಯದಲ್ಲಿ ಬಂದ್ಬಿಟ್ಟು ನೀನು ಹಂಗೆ ನೀನು ಹಿಂಗೆ ಅಂತಿರಲ್ಲ, ನಿಮಗೆ ನಾಚಿಕೆ ಆಗಲ್ವ ಸಮಾಜಕ್ಕೆ? ನಿಮಗೆ ನಾಚಿಕೆ ಆಗಲ್ವಾ? ಹಾಂ, ಒಬ್ಬರನ್ನ ಜಡ್ಜ್ ಮಾಡೋದು ನೀವು ಹೆಂಗ್ರಿ ಜಡ್ಜ್ ಮಾಡ್ತೀರಾ ನೀವು? Please stop spreading the messages. ತುಂಬ ರಾಂಗ್ ಮೆಸೇಜ್ನ ಸ್ಪ್ರೆಡ್ ಮಾಡೋದು ಸ್ಟಾಪ್ ಮಾಡಿ ದಯವಿಟ್ಟು, ಸಾಕು. ಈಗ ಆಲ್ರೆಡಿ ಒಂದಷ್ಟು ನಾವು ಕೊಡ್ತಾನೇ ಇದ್ದೀರಾ, ಇನ್ನೂ ಇನ್ನೂ ನೀವು ನಿಲ್ಲಿಸಿಲ್ಲ. ಸಮಾಜ ಚೇಂಜ್ ಆಗಿದೆ ಅಂತ ನೀವು ನನ್ನ ಪ್ರಶ್ನೆ ಕೇಳಿದ್ರೆ ನೂರು ಪರ್ಸೆಂಟ್ ಚೇಂಜ್ ಆಗಿಲ್ಲ. ಚೇಂಜ್ ಆಗಿರೋದೇ ಬರೀ ಇಪ್ಪತ್ತು ಪರ್ಸೆಂಟ್ ಅಷ್ಟೇ. ಇನ್ನು ಹಂಡ್ರೆಡ್ ಪರ್ಸೆಂಟ್ ಸಮಾಜ ಚೇಂಜ್ ಆಗೇ ಇಲ್ಲ. That is a fact actually.
ಮತ್ತೆ ಇನ್ನೊಂದು ಕ್ವೆಶ್ಚನ್ ಏನಂದರೆ, ಈ ಸರ್ಜರಿಯ ಅವಶ್ಯಕತೆ ನಿಜವಾಗ್ಲೂ ಇದೆಯಾ ಅನ್ನುವಂಥದ್ದು?
ಅದನ್ನು ನಾನು ಸ್ವಲ್ಪ ತುಂಬ ಈಸಿಯೆಸ್ಟ್ ವೇ ಅರ್ಥ ಮಾಡಿಸ್ಬೇಕು ಅಂತಂತಂದರೆ, ನಿಮಗೆ ಇಯರಿಂಗ್ಸ್ ಬೇಕೇ ಬೇಕಾ ಹೆಣ್ಮಕ್ಳಿಗೆ?
ಹೆಣ್ಮಕ್ಳಿಗೆ ಇಯರಿಂಗ್ಸ್ ಬೇಕೇ ಬೇಕಾ? ಹೆಣ್ಮಕ್ಳಿಗೆ ಹಣೆಬಟ್ಟು ಬೇಕೇ ಬೇಕಾ? ಹಣೆಬಟ್ಟು ಇಲ್ದಿರಾನೆ ಹೆಣ್ಮಕ್ಳು ಇರ್ಬೋದಲ್ಲ. ಸ್ವಲ್ಪ ಜನ ಹೆಣ್ಮಕ್ಳಿಗೆ ಬೇಕು, ಸ್ವಲ್ಪ ಜನ ಹೆಣ್ಮಕ್ಳು ಇಷ್ಟಪಡೋದಿಲ್ಲ. ಸೇಮ್ ವೇ ಸ್ವಲ್ಪ ಜನಕ್ಕೆ ಅನ್ಕಂಫರ್ಟೇಬಲ್ ಆಗುತ್ತೆ ಆ ಜೆನೆಟಲ್ ಪಾರ್ಟು. ಅದಕ್ಕೆ ಸರ್ಜರಿಗೆ ಹೋಗಲೇಬೇಕು ನಾವು. ಇನ್ನೊಂದು ಹೆಂಗೆ ಗೊತ್ತಾ, ನಮ್ಮ ಸ ನಮ್ಮ ಸಮುದಾಯದವ್ರಿಗೆ ಆ ಜೆನೆಟಲ್ ಪಾರ್ಟಲ್ಲಿ ಇರೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ we want to become a women, not a man. No, so we want to go through all transformation surgery. ನಾವು ಬಯಾಲಜಿಕಲಿ ಹುಡುಗ ಆಗಿ ಹುಟ್ಟಿರ್ಬೋದು ಅಷ್ಟೇ, ಬಟ್ ಬಯಾಲಜಿಕಲಿಂದಾನೇ ನಮಗೆ ಫೆಮಿನಿನ್ ಫೀಲಿಂಗ್ಸ್ ಬಂದಿರುತ್ತೆ.
ಓಕೆ, ಮತ್ತು ಇನ್ನೊಂದು ಕ್ವೆಶನ್ ಏನಂದರೆ, ಈಗ ಸಾಕಷ್ಟು ಜನ ನಿಮ್ಮ ರೀತಿ ಬದಲಾವಣೆ ಮಾಡ್ಕೋತಾರೆ, ಬದಲಾವಣೆ ಮಾಡ್ಕೊಳಕ್ಕೆ ಇಷ್ಟಪಡ್ತಾರೆ ಅಂತ ಹೇಳಿದ್ರಿ. ಸೊ ಈ ಥರ ಪ್ರೊಸೀಜರಲ್ಲಿ ಎಷ್ಟು ಕಾಸ್ಟ್ ಆಗ್ಬೋದು ಇದಕ್ಕೆ, ಈ ಪ್ರೊಸೀಜರ್ಗೆ?
This cost around like three and half or four lakhs something, which is very high huge amount.
Okay, Yes.
ಈಗ ನನಗೇನೋ ಡ್ಯಾಡಿ ಹೆಲ್ಪ್ ಮಾಡಿದ್ರು, ಬಟ್ ಎಲ್ರಿಗೂ ಡ್ಯಾಡಿ ಹೆಲ್ಪ್ ಮಾಡಬೇಕಲ್ಲ. ಸೊ ಆ ಥರ ಇರಬೇಕಾದ್ರೆ ಅವ್ರೇನು ಮಾಡ್ತಾರೆ, ಬೆಗ್ಗಿಂಗು, ಸೆಕ್ಸ್ ವರ್ಕು ಆ ಥರ ಮಾಡೋದ್ರ ಮುಖಾಂತರ ಹಣ ಅಡ್ಜಸ್ಟ್ ಮಾಡ್ಕೊಬೇಕು, ಫೈನಾನ್ಸ್ ತೊಗೊಬೇಕು, ಹಣ ಅಡ್ಜಸ್ಟ್ ಆಗಿದ ತಕ್ಷಣವೇ ಆಮೇಲೆ ಫೈನಾನ್ಸಿಗೆ ತೀರಿಸ್ಬೇಕು ಅಂತ. ಹೆಂಗೆ ಗೊತ್ತಾ, ಈ ಸರ್ಜರಿ ಮಾಡಿಸ್ಕೊಳ್ಳೋ ಪ್ರಕ್ರಿಯೆಯಲ್ಲಿ ಬರೀ ಇವ್ರು ಭಿಕ್ಷೆ ಮಾಡು, ಮೈ ಮಾರು, ಫೈನಾನ್ಸ್, ಭಿಕ್ಷೆ ಮಾಡು, ಮೈ ಫೈನಾನ್ಸಸ್ಸು, ಕೊನೆಗೆ ಸತ್ತೋಗು, ಇಷ್ಟೇ ಆಗ್ತಿರೋದು.
ಓಕೆ, ನೀವು ಅದನ್ನು ಹೇಳಿದ್ರಿ. ಈಗ ಉದ್ಯೋಗ ಅವಕಾಶಗಳು ನೀವು ಕೇಳ್ತಾ ಇಲ್ವಾ ಅಥವಾ ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ ಅಂತ ಎಕ್ಸಾಕ್ಟ್ಲಿ?
ಈಗ ಎರಡು ಸಾವಿರದ ಹದಿನಾಲ್ಕು ಏನು ನಾಲ್ಕು ಸಾವಿರ ಜಡ್ಜ್ಮೆಂಟ್, ನಾಲ್ಕು ಸಾವಿರ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಏನು ಬಂತು, ಆ ಒಂದು ತೀರ್ಪಿನ ಆಧಾರದ ಮೇಲೆ ಒಂದು ಪರ್ಸೆಂಟ್ ರಿಸರ್ವೇಷನು ಈ ಸಮುದಾಯದವ್ರಿಗೆ ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲೂ, ಎಲ್ಲ ಖಾಸಗಿ ಸಂಸ್ಥೆಗಳಲ್ಲೂ, ಎಲ್ಲ ಸರ್ಕಾರಿ ಸಂಸ್ಥೆಗಳಲ್ಲೂ ಕೊಡಬೇಕು ಒಂದು ಪರ್ಸೆಂಟ್ ರಿಸರ್ವೇಷನು ಶೈಕ್ಷಣಿಕ ಉದ್ಯೋಗದಲ್ಲಿ ಇದೆ ಅಂತ ಹೇಳಿದ್ದಾರೆ. ಎಷ್ಟರ ಮಟ್ಟಿಗೆ ವರ್ಕ್ ಆಗ್ತಿದೆ ಇದು? Nobody will works. ಏನು ಜಡ್ಜ್ಮೆಂಟ್ನ ಜಡ್ಜ್ಮೆಂಟಾಗೆ ಇಟ್ಬಿಟ್ಟಿದ್ದಾರೆ. ಅದಕ್ಕೆ ಇದು ಬಂದಿದ್ದಂಥ ಎರಡು ಸಾವಿರದ ಹದಿನಾಲ್ಕು ಜಡ್ಜ್ಮೆಂಟು ಒಂದು ಏನಾಗುತ್ತೆ, ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ತನಕ ಯಾರು ಮುಟ್ಟೇ ಇಲ್ಲ ಅದನ್ನು. ಸೊ ಲೇಟರ್ Ondede ಸಂಸ್ಥೆಯಿಂದ ನಾವು ಇವಾಗ ಜಡ್ಜ್ಮೆಂಟ್ ಏನೇನು ಪಾಲಿಸಿಗಳು ಯಾವ್ದು ಬಂದಿದೆಯೋ, ಯಾವ ತೀರ್ಪುಗಳು ಬಂದಿದೆಯೋ ಅದ್ರ ಮೇಲೆ ನಾವು ಕೆಲಸ ಮಾಡ್ಕೊತ ಹೋಗ್ತಾ ಇದ್ದೀವಿ. ಈಗ ಆಲ್ಮೋಸ್ಟ್ ನೀವು ನೋಡ್ಬೋದು, ನಾನು ಪ್ರೀವಿಯಸ್ ಹೇಳ್ದಂಗೆ ಪೊಲೀಸ್ ಟ್ರೈನಿಂಗ್ಗಳಾಗ್ತಾ ಇದೆ, ಏನು ಪೊಲೀಸ್ ಅವೇರ್ನೆಸ್ಗಳಾಗ್ತಾ ಇದೆ, ಕಾಲೇಜ್ ಅವೇರ್ನೆಸ್ ಆಗ್ತಿದೆ, ಮಿನಿಸ್ಟ್ರಿ ಅವೇರ್ನೆಸ್ ಆಗ್ತಿದೆ, ಡಿಪಾರ್ಟ್ಮೆಂಟ್ಗಳ ಟ್ರೈನಿಂಗ್ ಆಗ್ತಾ ಇದೆ. ಸೊ ಅವರು ಪ್ರೊಆಕ್ಟಿವ್ನೆಸ್ ಆಗ್ತಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಒಂದು ಟ್ರಾನ್ಸ್ಜೆಂಡರ್ಸ್ ಮಧುಶ್ರೀ ಅವರು ಕಾನ್ಸ್ಟೇಬಲ್ ಆಗಿದ್ದಾಳೆ. ನೋ ಈಗ ರೀಸೆಂಟಾಗಿ ಒಂದು ಟ್ರಾನ್ಸ್ಜೆಂಡರ್ ಟೀಚರ್ ಆಗಿ ಅಪಾಯಿಂಟ್ ಆದ್ಲು. ನೋ ಆಮೇಲೆ ಆಸ್ ಎ ಹನು ಅಂತ ಹೇಳಿದ್ನಲ್ಲ, ಹೈಕೋರ್ಟಲ್ಲಿ ಕೆಲಸ ಮಾಡ್ತಿದ್ದಾರೆ. ಪ್ರಿಯಾ ಅಂತ ಫ್ಯಾಮಿಲಿ ಕೋರ್ಟಲ್ಲಿ ಒಬ್ಳು ಕೆಲಸ ಮಾಡ್ತಿದ್ದಾಳೆ. ಈ ಥರ ಒಂದಷ್ಟು ಯಾರ್ಯಾರು ಎಲ್ಲೆಲ್ಲಿ ಹೋಗ್ಬೇಕಂತಿದ್ದಾರೋ ನಾವು Ondede ಸಂಸ್ಥೆಯಾಗಿ we are supporting to them.
Okay, ಈಗ ಸಾಕಷ್ಟು ಜನ ವರ್ಕ್ ಮಾಡ್ತಿದ್ದಾರೆ ಮತ್ತು ನಿಮ್ಮ ಸಂಸ್ಥೆ ಕಡೆಯಿಂದ ಅವ್ರನ್ನೆಲ್ಲ ಮುಂದೆ ತಗೊಂಡು ಬರುವ ಅಂಥದ್ದು ಮತ್ತು ಅವರು ಸಮಾಜದಲ್ಲಿ ಗೌರವವಾಗಿ ಕೆಲಸ ಮಾಡುವಂಥದ್ದಕ್ಕೆ ನೀವು ಸಹಾಯ ಮಾಡ್ತಿದ್ದೀರಾ ಅಂತ ಹೇಳಿದ್ರಿ. ಬಟ್ ಎಲ್ಲರೂ ಅದೇ ಕೆಲಸ ಮಾಡ್ಬೋದಲ್ಲ, ಯಾಕೆ ಸೆಕ್ಸ್ ವರ್ಕರ್ಸ್ ಆಗಿ ಇನ್ನೂ ಒಂದಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ? ಅಂದರೆ ಉದ್ಯೋಗಾವಕಾಶಗಳನ್ನ ಕೊಡ್ತಾ ಇಲ್ವಾ, ಅಥವಾ ಅಲ್ಲಿಗೆ ಹೋದಾಗ ನಿಮಗೆ ಬೇರೆ ಥರ ಸಮಸ್ಯೆಗಳು ಆಗ್ತಾ ಇದೆಯಾ? ಸೊ ಅದನ್ನು ಹೇಳೋದಾದರೆ,
ಈಗ ನಿಮಗೆ ಕೆಲಸ ಸಿಕ್ಕಿದೆ, ಓಕೆನಾ, ನಿಮಗೆ ಹದಿನೈದು ಸಾವಿರ ಕೊಡ್ತಾರೆ ಕೆಲಸ ಕೊಟ್ಟರು. ನಮ್ಗೇನು ಮಾಡ್ತಾರೆ, ಸಿಂಪತಿ ಎಂಪತಿ, ಅಯ್ಯೋ ಪಾಪ ಅಯ್ಯೋ ಪಾಪ ಅಯ್ಯೋ ಪಾಪ ಅಂದ್ಬಿಟ್ಟು ಬರೀ ಹತ್ತು ಸಾವಿರ ಕೊಡೋದು, ಹನ್ನೆರಡು ಸಾವಿರ. ವಯಸ್ಸು ಇಂಜಸ್ಟಿಸ್. ಅದಕ್ಕೆ ನಮ್ಮ ಸಮುದಾಯದವ್ರ ಮೈಂಡ್ಸೆಟ್ ಏನಾಗುತ್ತೆ ಅಂತ ಅಂತ ಅಂದರೆ, ಓ ನೀವು ಓಕೆ ಇವ್ರು ಕೊಡೋ ಹದಿಮೂರು ಸಾವಿರ ರೂಪಾಯಿಗೆ ನಾನೇನು ಜೀವನ ಮಾಡೋದು, ನಿಮಗೇನೋ ಏಳು ಸಾವಿರ ರೂಪಾಯಿಗೆ ಒಂದು ಬಿ ಎಚ್ ಕೆ ಮನೆ ಸಿಗುತ್ತೆ, ಬಟ್ ನನಗೆ ಹತ್ತು ಸಾವಿರ ಕೊಡಬೇಕೇ, ನಾನು ಹೆಂಗಿರಬೇಕು? ಸೊ ಇದೆಲ್ಲ ಯೋಚನೆ ಮಾಡ್ತಾರೆ. ಸೊ ಅದೇ ವಿಚಾರವಾಗಿ ನಾನೊಂದಿಲ್ಲ, ಯಾವಾಗ ಡಿಸ್ಕ್ರಿಮಿನೇಷನ್ಗಳು stop, discrimination will be everywhere. But ಇಲ್ಲಿ ಪ್ರಯಾರಿಟಿಗಳು ಏನಾಗ್ತಿದೆ, ವಿಮೆನ್ಸ್ಗೆ ಮತ್ತು ಟ್ರಾನ್ಸ್ಜೆಂಡರ್ಸ್ಗೆ ಅವ್ರಿಗೂ ಸಹ ಡಿಸ್ಕ್ರಿಮಿನೇಷನ್ಗಳಾಗ್ತಾಯಿದೆ, ಓಕೆನಾ. ಇದನ್ನು ಪುರುಷ ಪಿತೃಪ್ರಧಾನ ಸಮಾಜ ಅಂತ ನಾವಂತೀವಿ. What is the ಪಿತೃಪ್ರಧಾನ? ಎಲ್ಲ ಗಂಡಸರೇ ದಬ್ಬಾಳಿಕೆ ಮಾಡಬೇಕು, ಗಂಡಸರೇ ಆಳಬೇಕು ಅನ್ನೋದಿದೆ, ಓಕೆನಾ. So this is not a history, this is consider going forward, this is history ಆಗಿರ್ಬೋದು, it's mean is story, okay, but future her story ಆಗಬೇಕಿದು, ಓಕೆನಾ. ಇನ್ನು ಹೆಣ್ಮಕ್ಳು ಮುಂದೆ ಬರಬೇಕು, ನೋ ಇನ್ನು ಟ್ರಾನ್ಸ್ ಕಮ್ಯುನಿಟಿಗೆ ಅವಕಾಶಗಳು ಸಿಗಬೇಕು, ಓಕೆನಾ. ಸಿ ಹೆಣ್ಮಕ್ಳು ಬೇರೆ ಥರ ಡಿಸ್ಕ್ರಿಮಿನೇಷನ್ ಅಂದರೆ ನಮ್ದು ಅಬೋ ಇದೆ ಅದು, ಓಕೆನಾ, ನಮ್ದು ಇನ್ನೂ ಚಾಲೆಂಜಿಂಗ್ ಆಗಿದೆ, ನೋ. ಸೊ ಹಾಗಾಗಿ ಎಂಪ್ಲಾಯ್ಮೆಂಟ್ ವಿಚಾರ ಅಂತ ಬಂದಾಗ ದಯವಿಟ್ಟು ಎಲ್ಲ ಖಾಸಗಿ ಸರ್ಕಾರಿ ಸಂಸ್ಥೆಗಳು, ಸಂಘಟನೆಗಳು, ಶೈಕ್ಷಣಿಕ ಉದ್ಯಮಗಳು, ಏನು ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನು ಅಂತ ಅಂದರೆ, think as a human being, no, we don't want sympathy and empathy. ಅಯ್ಯೋ ಪಾಪ ಬೇಡವೇ ಬೇಡ ಏನು. So please think as a human being and please provide us ಒಂದು such a good opportunity, employment ನಮ್ಮ ಜನಕ್ಕೆ ಕೊಡಿಸಿ. ಸೊ ಈ ಥರ ಮಾಡೋದ್ರಿಂದ ಸಂಪೆ ಸಮಾಜ ಬದಲಾವಣೆ ಆಗ್ಬೋದು. ನೀವು ಒಂದು ರೂಪಾಯಿ ಕೊಡೋ ಬದಲು ಬಿಗಿನಿಂಗೆ ಒಂದು ರೂಪಾಯಿ, ನಾನು ಹೇಳಿದೆ, ಒಂದು ರೂಪಾಯಿ ಕೊಡೋ ಬದಲು ಒಂದು ಎಂಪ್ಲಾಯ್ಮೆಂಟ್ ಕೊಟ್ಟರೆ something is a good changes of your society. ಮೊದಲನೇದಾಗಿ ಪೇರೆಂಟ್ಸ್ ದಯವಿಟ್ಟು ನಿಮ್ಮ ಮಕ್ಳು ಹೆಂಗಿದಾರೋ ಹಂಗೆ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ನಾನು ಅನುಭವಿಸಿದ್ದೆ ನಿಮ್ಮ ಮಕ್ಳು ಅನುಭವಿಸೋದು ಬೇಡ.